ನಮಸ್ಕಾರ ಸ್ನೇಹಿತರೆ, ಇವತ್ತು ನಮ್ಮ ವಿಜಯಪುರದಲ್ಲಿ ಆಯೋಜಿಸಿರುವಂತಹ ಫಲಪುಷ್ಪ ಪ್ರದರ್ಶನ 2026. ಇದು 3 ದಿನಗಳ ಕಾಲ ಆಯೋಜಿಸಿರುವಂತಹ ಪ್ರದರ್ಶನ. ಅಂದ್ರೆ ಜನವರಿ ಅಂದ್ರೆ ಇವತ್ತರಿಂದ 3 ದಿನಗಳ ಅಂದ್ರೆ ಜನವರಿ 13ರಿಂದ 15ರವರೆಗೆ ಈ ಪ್ರದರ್ಶನ ಇರುತ್ತದೆ. ವಿಜಯಪುರ ನಗರದ ತೋಟಗಾರಿಕೆ ಇಲಾಖೆ ಆವರಣದಲ್ಲಿ ಜರುಗಿರುವಂತಹ ಈ ಫಲಪುಷ್ಪ ಪ್ರದರ್ಶನ ಇದನ್ನು ಜಿಲ್ಲಾ ಪಂಚಾಯತ್ ಲಿಂಬೆ ಅಭಿವೃದ್ಧಿ ಮಂಡಳಿ ಮತ್ತು ಹಾಪ್ಕಾಂ ಸಹಯೋಗದೊಂದಿಗೆ ಈ ಫಲಪುಷ್ಪ ಪ್ರದರ್ಶನ ಏರ್ಪಡಿಸಿದ್ದಾರೆ. ನೀವಿಲ್ಲಿ ನೋಡ್ತಾ ಇರಬಹುದು, ಎಷ್ಟೊಂದು ವಿವಿಧ ಬಗೆಯ ಫಲಪುಷ್ಪ ಪ್ರದರ್ಶನವನ್ನು ನಾವಿಲ್ಲಿ ನೋಡ್ತಾ ಇರಬಹುದು. ಈ ಫಲಪುಷ್ಪ ಪ್ರದರ್ಶನದಲ್ಲಿ ನೀವು ನೋಡ್ತಾ ಇರಬಹುದು, ಗೋಲ್ ಗುಂಬಜ್ ಅನ್ನು ಎಷ್ಟೊಂದು ಸುಂದರವಾಗಿ ಹೂಗಳಿಂದ ನಿರ್ಮಿಸಿದ್ದಾರೆ ಎಂದು ಕಾಣಬಹುದು. ಹಾಗೆ ಸಾಲು ಮರದ ತಿಮ್ಮಕ್ಕನ ಮೂರ್ತಿಯನ್ನು ಸಹ ಹೂಗಳಿಂದ ಅಲಂಕರಿಸಿರುವುದನ್ನು ಕಾಣಬಹುದು. ಹಾಗೆ ಸಿದ್ದೇಶ್ವರ ಸ್ವಾಮೀಜಿಗಳ ಅವರ ಮೂರ್ತಿಗಳನ್ನು ಸಹ ಹೂವಿನಿಂದ ಮಾಡಿರುವುದನ್ನು ನಾವು ಇಲ್ಲಿ ನೋಡಬಹುದು. ಇಲ್ಲಿ ಆಯೋಜನೆಗೊಂಡಿರುವಂತಹ ಫಲಪುಷ್ಪ ಪ್ರದರ್ಶನದಲ್ಲಿ ವಿವಿಧ ರೀತಿಯ ಹೂಗಳು, ಹಣ್ಣುಗಳು ಮತ್ತು ತೋಟಗಾರಿಕೆ ಉತ್ಪನ್ನಗಳ ಪ್ರದರ್ಶನವನ್ನು ನಾವಿಲ್ಲಿ ಕಾಣಲು ಸಿಗುತ್ತದೆ. ಹಾಗೆ ಸಾಕಷ್ಟು ಸಂಖ್ಯೆಯಲ್ಲಿ ವಿವಿಧ ರೀತಿಯ ಹೂಗಳನ್ನು ನಾವು ನೋಡ ಕಣ್ತುಂಬಿಕೊಳ್ಳಬಹುದು. ಇದು ಜನರಿಗೆ ಬಹಳ ಅಟ್ರಾಕ್ಷನ್ ಆಗ್ತಾ ಇತ್ತು, ನೋಡ್ತಾ ಇರಬಹುದು. ವಿವಿಧ ರೀತಿಯ ಹಣ್ಣುಗಳ ಸಸಿಗಳನ್ನು ನಾವಿಲ್ಲಿ ಕಾಣಬಹುದು ಹಾಗೂ ಪ್ರದರ್ಶನದಲ್ಲಿ ಇಟ್ಟಿರುವುದನ್ನು ಕಾಣಬಹುದು. ಇದು ವಿಜಯಪುರದಲ್ಲಿ ನಡೆಯುತ್ತಿರುವಂತಹ ಫಲಪುಷ್ಪ ಪ್ರದರ್ಶನವಾಗಿರುವುದು. ತೋಟಗಾರಿಕೆ ಇಲಾಖೆಯು ಜನರಿಗೆ ಹೊಸ ತಳಿಗಳ ಪರಿಚಯ ಮತ್ತು ತೋಟಗಾರಿಕೆ ಬಗ್ಗೆ ಅರಿವು ಮೂಡಿಸಲು ಇದನ್ನು ಆಯೋಜಿಸಿದ್ದಾರೆ ನೋಡಿರಿ. ಇನ್ನು ಈ ಫಲಪುಷ್ಪ ಪ್ರದರ್ಶನಗಳಲ್ಲಿ ಹೂಗಳಿಂದ ಮಾಡಿದ ವಿವಿಧ ಕಲಾಕೃತಿಗಳು, ಭಕ್ತಿ ಭಾವ ಹೆಚ್ಚಿಸಿದ ಸಿದ್ದೇಶ್ವರ ಸ್ವಾಮೀಜಿಗಳು, ಕಲ್ಲಂಗಡಿ ಹಣ್ಣಿನಲ್ಲಿ ರಚಿತವಾದ ಶಿವಲಿಂಗ, ನಿಂಬೆ ಹಣ್ಣಿನ ನಂದಿ, ಹೀಗೆ ಫಲಪುಷ್ಪಗಳಿಂದ ಹೊಸ ಲೋಕವೊಂದು ತೆರೆದುಕೊಂಡಿತ್ತು ಎನ್ನಬಹುದು. ಬಗೆಬಗೆಯ ಹೂಗಳ ಮನಸ್ಸಿಗೆ ಮುದ ನೀಡಿದರೆ ಅವುಗಳಿಂದ ಸೃಷ್ಟಿಯಾದ ಕಲಾಕೃತಿಗಳು ವಾವ್ ಅನ್ನೋ ಉದ್ಗಾರ ತೆಗೆಯುವಂತಿತ್ತು. ಕಲ್ಲಂಗಡಿ ಹಣ್ಣಿನಲ್ಲಿ ರಚಿತವಾದ ಹಲವು ಮಹಾನ್ ನಾಯಕರ ಚಿತ್ರಗಳು ಗಮನ ಸೆಳೆಯುತ್ತಿದ್ದವು. ಮತ್ತು ಗುಲಾಬಿ ಹೂಗಳಿಂದ ರಚಿಸಲಾಗಿದ್ದ ಹೃದಯದ ಆಕೃತಿಯಂತೂ ಆಗಮಿಸಿದವರ ಫೋಟೋ ಸ್ಪಾಟ್ ಆಯಿತು ನೋಡಿ. ಈ ಮೇಳದಲ್ಲಿ ರೈತರು ಬೆಳೆದಿರುವ ವಿವಿಧ ಹಾಗೂ ಅತ್ಯುತ್ತಮ ತೋಟಗಾರಿಕೆ ಬೆಳೆಗಳ ಪ್ರದರ್ಶನ, ಇಲಾಖಾ ಯೋಜನೆಗಳ ಬಗ್ಗೆ ರೈತರಿಗೆ ಮಾಹಿತಿ, ಹಣ್ಣು, ಹೂವು, ತರಕಾರಿಗಳಲ್ಲಿ ವಿವಿಧ ಕಲಾಕೃತಿಗಳ ಪ್ರದರ್ಶನ, ತೋಟಗಾರಿಕೆಯಲ್ಲಿ ಯಾಂತ್ರೀಕರಣ, ಯಂತ್ರೋಪಕರಣಗಳ ಪ್ರದರ್ಶನ ಹಾಗೂ ಮಾರಾಟ ಮೇಳ, ತೋಟಗಾರಿಕೆ ಬೆಳೆಗಳಾದ ದ್ರಾಕ್ಷಿ, ದಾಳಿಂಬೆ ಮತ್ತು ಲಿಂಬೆ ಕುರಿತ ವಿಚಾರ ಸಂಕಿರಣ ಹಾಗೂ ಪ್ರತಿದಿನ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸಹ ಹಮ್ಮಿಕೊಳ್ಳಲಾಗಿದೆ.
ಜಿಲ್ಲೆಯ ರೈತರು ಹಾಗೂ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ನನ್ನ ವಿನಂತಿ. ಇನ್ನೂ 2 ದಿನಗಳ ಕಾಲ ನಡೆಯುತ್ತೆ.
ಉಳ್ಳಾಗಡ್ಡಿ ಅದು ಬದ್ನಿಕಾಯಿ ರೀ ಸರ್.
ಇವತ್ತೇ ಸ್ಟಾರ್ಟ್ ಆಗಿದೆ ಇದು.
ಪೂರ್ತಿ ಪೂರ್ತಿ ಅದು ಬದ್ನಿಕಾಯಿ ರೀ.
ಇನ್ನೂ 2 ದಿನಗಳ ಕಾಲ ಈ ಫಲಪುಷ್ಪ ಪ್ರದರ್ಶನ ಇರ್ತತಿ.
ಇದು ಬದ್ನಿಕಾಯಿ ಮಾಡ್ಯಾರ ಅದನ್ನ ಉದ್ದನ ಬದ್ನಿಕಾಯಿ, ಉದ್ದನ ಬೆಂಗಳೂರು ಬದ್ನಿಕಾಯಿ ಅವು.
ಇದರ ಸದುಪಯೋಗವನ್ನು ರೈತರು ಹಾಗೂ ವಿದ್ಯಾರ್ಥಿಗಳು ಕಣ್ತುಂಬಿಕೊಳ್ಳಬೇಕೆಂದು ನಾನು ಕೇಳ್ಕೊಳ್ತೇನೆ.
ಬಾಯಾಗ ಗಜ್ಜರಿ ಇರ್ತಾರ.
ಪ್ರದರ್ಶನದ ಪ್ರಮುಖ ಆಕರ್ಷಣೆಗಳೆಂದರೆ ಪುಷ್ಪ ಕಲಾಕೃತಿಗಳು, ಹೂಗಳು ಮತ್ತು ತರಕಾರಿಗಳಿಂದ ನಿರ್ಮಿಸಲಾದ ಸುಂದರ ಕಲಾಕೃತಿಗಳು ಮತ್ತು ಐತಿಹಾಸಿಕ ಸ್ಮಾರಕಗಳ ಪ್ರತಿಕೃತಿಗಳು. ಹಣ್ಣುಗಳ ಮೇಳ, ಜಿಲ್ಲೆಯ ಪ್ರಮುಖ ಬೆಳೆಗಳಾದ ದ್ರಾಕ್ಷಿ, ದಾಳಿಂಬೆ ಮತ್ತು ಲಿಂಬೆ ಹಣ್ಣುಗಳ ಪ್ರದರ್ಶನ ಹಾಗೂ ಮಾರಾಟ. ಇನ್ನು ಮಾಹಿತಿ ಮಳಿಗೆಗಳು, ಆಧುನಿಕ ಕೃಷಿ ಪದ್ಧತಿಗಳು, ಹನಿ ನೀರಾವರಿ ಮತ್ತು ತೋಟಗಾರಿಕೆ ಇಲಾಖೆಯ ವಿವಿಧ ಯೋಜನೆಗಳ ಬಗ್ಗೆ ರೈತರಿಗೆ ಮಾಹಿತಿ ನೀಡುವಂತಹ ಮಳಿಗೆಗಳು, ಕೃಷಿ ಪರಿಕರಗಳ ಪ್ರದರ್ಶನ, ತೋಟಗಾರಿಕೆಯಲ್ಲಿ ಬಳಸುವ ಯಂತ್ರೋಪಕರಣಗಳು ಮತ್ತು ಆಧುನಿಕ ತಂತ್ರಜ್ಞಾನದ ಪ್ರದರ್ಶನ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹ ಇರ್ತವೆ. ಪ್ರತಿದಿನ ಸಂಜೆ ಸ್ಥಳೀಯ ಕಲಾವಿದರಿಂದ ಸಾಂಸ್ಕೃತಿಕ ವೈಭವ ಸಹ ಇರುತ್ತದೆ ನೋಡಿ ಈ ಫಲಪುಷ್ಪ ಪ್ರದರ್ಶನದಲ್ಲಿ ಸ್ನೇಹಿತರೆ. ಈ ಪ್ರದರ್ಶನವು ಬೆಳಿಗ್ಗೆಯಿಂದ ಸಂಜೆಯವರೆಗೆ ಸಾರ್ವಜನಿಕರಿಗೆ ಮುಕ್ತವಾಗಿರ್ತೈತಿ. ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಮತ್ತು ರೈತರಿಗೆ ತೋಟಗಾರಿಕೆ ಬಗ್ಗೆ ಜ್ಞಾನ ಪಡೆಯಲು ಇದು ಉತ್ತಮ ಅವಕಾಶವೆಂದು ಹೇಳಬಹುದು ಸ್ನೇಹಿತರೆ.
Crab. Pin, pin, pin.
ಹೇಳಿ ಹೋಗಿನ್ರಪ್ಪ, ಎಲ್ಲರೂ ಬಿಟ್ಬಿಟ್ರ.